ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬಹಳ ಸಂತೋಷ. ನನಗೆ ಎಷ್ಟು ಸಂತೋಷ ಆನಂದ ಆಗ್ತಾ ಇದೆ ಅಂದ್ರೆ, ನನ್ನ ಬಾಲ್ಯದ ದಿನಗಳು ನನಗೆ ನೆನಪು ಬರ್ತಾ ಇದೆ. ನಾನು ಹೈಸ್ಕೂಲ್ನಲ್ಲಿ, ಮಿಡ್ಲ್ ಸ್ಕೂಲಲ್ಲಿ ಇರ್ಬೇಕಾದ್ರೆ ಇದೇ ತರ ಪಥ ಚಂದನದಲ್ಲಿ ಅಂದ್ರೆ ಮಾರ್ಚ್ ಪಾಸ್ಟ್ ಅಲ್ಲಿ ಪಾಲ್ಗೊಳ್ತಿದ್ದೆ. ಹೈಸ್ಕೂಲ್ ಬಂದಾಗ ಈ ಬೇಸ್ ಡ್ರಮ್ ಹೊಡಿತಿದ್ದೆ. ಈ ಮಕ್ಕಳು ಹೋಗ್ಬೇಕಾದ್ರೆ ನನ್ನ ಈ 60-50 ವರ್ಷದ ನೆನಪು, ಹಿಂದೆ ಯಾವ ರೀತಿ ನಾನು ಇದೇ ಸ್ಟೇಡಿಯಂನಲ್ಲಿ ಓಡಾಡ್ತಿದ್ದೆ, ಆಡ್ತಿದ್ದೆ, ಇವೆಲ್ಲ ಕೂಡ ನನಗೆ ಮರಳು ನೆನಪಾಗ್ತಾ ಇತ್ತು. ಇವತ್ತು ಎಲ್ಲ ಮಕ್ಕಳು ಬಹಳ ಶಿಸ್ತಿನಿಂದ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಆಚರಣೆ ಮಾಡಲಿಕ್ಕೆ, ಈ ದೇಶಕ್ಕೆ ಒಂದು ಶಿಸ್ತಿನ ಸಂದೇಶವನ್ನು ಕಳಿಸ್ಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲ ಪೋಷಕರು ಮತ್ತು ನನ್ನ ಶಿಕ್ಷಕ ಸ್ನೇಹಿತರುಗಳು ತಮ್ಮನ್ನ ಬಹಳ ಅತಿ ಉತ್ತಮವಾಗಿ ತಯಾರು ಮಾಡಿ ಈ ರಾಜ್ಯದ ಒಂದು ದೊಡ್ಡ ಆಸ್ತಿಯನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು.